ಈಗ ಶುರುವಾಯ್ತು ಕವಿ ಬರೆದ ನಾಟಕದ ಸನ್ನಿವೇಶದ ಮುನ್ನುಡಿ. ಈ ಮಹೇಂದ್ರನನ್ನು ಹೆಸರಿಗೆ ಮಾತ್ರ ಗಂಡನಾಗಿಟ್ಕೊಂಡು ನನ್ನ ಮನ ಬಂದ ದುಂಬಿಗಳೊಂದಿಗೆ ಹಾಯಾಗಿ ಬದುಕಬೇಕಂತ ಈ ಮನೆಗೆ ಕಾಲಿಟ್ಟೆ. ಆದ್ರೆ ಕಾಲಿಟ್ಟ ತಕ್ಷಣ ಈ ಮುದಿಗೂಬೆಗಳಿಂದ ನನಗಾದ ಅವಮಾನದ ಸೇಡು ಏನ್ ಮಾಡ್ಲಿ, ಏನ್ ಮಾಡ್ಲಿ, ಏನ್ ಮಾಡ್ಲಿ? ಸೇಡು ತೀರ್ಸ್ಕೊಳ್ತೀನಿ. ಆದಷ್ಟು ಬೇಗ ಈ ಸೇಡನ್ನ ತೀರ್ಸ್ಕೊಳ್ಳದೆ ಹೋದ್ರೆ ನನ್ನ ಹೆಸರು ಶರ್ವೇಗದ ಶರ್ಮಿಳನೇ ಅಲ್ಲ. ನನ್ನ ಸೇಡಿನ ಜ್ವಾಲೆಯಲ್ಲಿ ಇವರನ್ನ ಸುಟ್ಟು ಬೂದಿಯಾಗದೆ ಹೋದ್ರೆ ಮೈ ನಾಯಕಿ ನಹಿ ಕಲ್ ನಾಯಕಿ ಹೂ ಮೈ ಹೀರೋಯಿನ್ ನಹಿ, ಲೇಡಿ ಲೇಡಿ ಟೈಗರ್ ಹೋ. ಎಷ್ಟೊಂದು ಪ್ರಶಾಂತವಾಗಿದೆ ಈ ಮನೆ. ಇರ್ಲಿ, ಆದಷ್ಟು ಬೇಗ ಈ ಮನೆಯನ್ನ ಕುರುಕ್ಷೇತ್ರ ರಣರಂಗ ಮಾಡ್ತೀನಿ. ಓಹೋ, ರಣರಂಗ ಮಾಡ್ತೀನಿ.
ಸುಮತಿ, ಸುಮತಿ, ಏನ್ ಮಾಡ್ತಾ ಇದ್ದೆ ಮನೆಯಲ್ಲಿ?
ಮಾವ ನೀವ ಅತ್ತೆ ಮನೇಲಿ ಇಲ್ಲ, ದೇವಸ್ಥಾನಕ್ಕೆ ಹೋಗಿದ್ದಾರೆ.
ಮನೆ ಗಂಡ ಎಲ್ಲಿ ಹೋಗಿದ್ರಮ್ಮ?
ಏನೋ ಪಾರ್ಟಿ ಇದಂತೆ ಹೊರಗಡೆ ಹೋಗಿದ್ದಾರೆ.
ಇನ್ ತೆಗೆದುಕೊಮ್ಮ,
ಏನ್ ಮಾವ ಇದು?
ಇದನ್ನು ಭದ್ರವಾಗಿ ಇಡೋದ್ರಲ್ಲಿ ಹಣ ಇದೆ.
ಹಣನಾ?
ಹೌದು, ನಿನ್ನ ಗಂಡ ತನ್ನ ತಾಯಿ ಹತ್ರ ಅಪ್ಪನ ಪೆನ್ಷನ್ ಹಣದ ಮೇಲೆ ಸಾಲ ತೆಗೆದುಕೊಂಡು ಬಾ, ಸಾಲ ತೆಗೆದುಕೊಂಡು ಬಹಳಷ್ಟು ಒತ್ತಾಯ ಮಾಡ್ತಾ ಇದ್ದ ನನಗೆ. ಸುಮತಿ ಬಂದು ನನಗೆ ಪದೇ ಪದೇ ಕಿರಿಕಿರಿ ಮಾಡ್ತಾ ಇದ್ಳು. ಅವಳಿಗೆ ಮಗ ಅಂದ್ರೇನೆ ಪಂಚಪ್ರಾಣ. ಯಾಕಂದ್ರೆ ಅವನ ಸುಖ ಸಂತೋಷ ತನ್ನ ಸುಖ ಸಂತೋಷನ ಕಾಣ್ತಾಳ. ಅವರಿಬ್ರು ಚೆನ್ನಾಗಿರ್ಬೇಕು ಅನ್ನೋ ದೃಷ್ಟಿಯಿಂದ ಬ್ಯಾಂಕಿಗೆ ಹೋಗಿದ್ದೆ. ಪೆನ್ಷನ್ ಹಣದ ಮೇಲೆ ಸಾಲ ತಕೊಂಡು ಬರಬೇಕು ಅಂತ. ಬ್ಯಾಂಕ್ ಮ್ಯಾನೇಜರ್ ಸಾಲ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು ಕೂಡ ಬಹಳಷ್ಟು ರಿಕ್ವೆಸ್ಟ್ ಮಾಡಿ ಒತ್ತಾಯ ಮಾಡಿ ಸಾಲ ತೆಗೆದುಕೊಂಡು ಬಂದಿದ್ದೀನಿ. ನಿನ್ನ ಗಂಡ ಬಂದ ತಕ್ಷಣನೇ ಕೊಟ್ಟು ಬಿಡಮ್ಮ, ನಾನು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗಿ ಬರ್ತೀನಿ.
ಅಯ್ಯೋ ನಿಲ್ಲಿ ಮಾವ, ಹೊರಗಡೆ ತುಂಬಾ ಬಿಸಿಲು, ಬಿಸಿಲಲ್ಲಿ ಮನೆಗೆ ಬಂದಿದ್ದೀರಾ? ತಂಪಾದ ಮಜ್ಜಿಗೆ ಕೊಡ್ತೀನಿ, ಕುಡ್ಕೊಂಡು ಹೋಗಿ.
ಬೇಡಮ್ಮ, ಯಾಕೋ ಇವತ್ತು ಮನಸ್ಥಿತಿ ಸರಿಯಾಗಿಲ್ಲ. ಸ್ವಲ್ಪ ನೀರು ತಂದು ಕೊಡು ಸಾಕು.
ನೀರಷ್ಟೇ ಸಾಕ ಮಾವ?
ಸಾಕಮ್ಮ.
ತರ್ತೀನಿ ತಾಳಿ.
ಹೇ ಭಾರತ್ ಮಾತೆ, ಮಗನಿಗೆ ಜನ್ಮ ನೀಡಿದ ತಪ್ಪಿಗಾಗಿ, ನನ್ನ ಹೆಂಡತಿಯ ಸುಮತಿಯ ಮನಶಾಂತಿಗಾಗಿ ನಿನ್ನ ಸೇವೆ ಮಾಡಿ ಪ್ರತಿಫಲವಾಗಿ ಬಂದ ಹಣವನ್ನೆಲ್ಲ ಮಗನಿಗೆ ದಾರ ಎರೆದು ಕೊಟ್ಟುಬಿಟ್ಟೆ. ಸಾಲದಕ್ಕೆಂದು ಕೊನೆಗಾಲದಲ್ಲಿ ಆಸರೆಯಾಗಿದ್ದ ಪೆನ್ಷನ್ ಹಣದ ಮೇಲೂ ಸಾಲ ತಕೊಂಡು ಬಂದ್ಬಿಟ್ಟೆ. ಇದನ್ನ ಮಗನ ಮೇಲೆ ವ್ಯಾಮೋಹ ಅನ್ನಬೇಕು, ತಂದೆಯ ಅತಿಯಾದ ಕುರುಡು ಪ್ರೀತಿ ಅನ್ನಬೇಕು, ಏನ ತಂದೆಯ ದಡ್ಡತನ ಅನ್ನಬೇಕು, ಒಂದು ತಿಳಿಯದಾಗಿದೆ. ನೋಡೋಣ, ಆ ಭಗವಂತ ಹೇಗೆ ದಾರಿ ತೋರಿಸ್ತಾನೋ ಹಾಗೆ ಜೀವನ ಸಾಗಿಸಿದ್ರೆ ಆಯ್ತು. ಏನ್ ಮಾಡ್ತಾ ಇದೀಯ ನೀನು? ಏನ್ ಮಾಡ್ತಾ ಇದೀಯಾ?
ಮಾವ, ಹೆಣ್ಣಾದಿ ನಾನೇ ಲಜ್ಜೆಗೆಟ್ಟು ಕೇಳ್ತಾ ಇದ್ದೀನಿ. ಈ ನಿಮ್ಮ ಗಟ್ಟಿ ಮುಟ್ಟಾದ ದೇಹದಿಂದ ಒಂದೇ ಒಂದು ಸರಿ ನನ್ನ ಅಪ್ಪಯ್ಯ ಆಲಂಗಿಸಿ ನನ್ನ ಕಾಮದಾಹ ತೀರಿಸಿ ಬನ್ನಿ ಮಾವ.
ನಾನು ಕಾಣ್ತಾ ಇರೋದು ಇದೊಂದು ಕೆಟ್ಟ ಕನಸ.
ಕನಸಲ್ಲ ಮಾವ, ನೀವು ಮನಸ್ಸು ಮಾಡಿದ್ದೆ ನಿಜವಾದ್ರೆ ಅದನ್ನ ನಾನ್ ನನ್ಸ್ ಮಾಡ್ತೀನಿ. ಬನ್ನಿ ಮಾವ, ಮನೇಲಿ ಯಾರೂ ಇಲ್ಲ. ಆ ಮಂಚದ ಮೇಲೆ ಈ ದೇಹವನ್ನು ಒಂದೇ ಒಂದು ಸಲ ಆಲಂಗಿಸಿ ಇಲ್ಲ ಅನ್ಬೇಡಿ ಮಾವ.
ಪಾಪಿ, ನಿನ್ನನ್ನು ನನ್ನ ಮಗಳು ಅಂತ ತಿಳ್ಕೊಂಡಿದ್ದೆ. ಲಜ್ಜೆ ಬಿಟ್ಟು ನಿನ್ನ ಮಂಚದ ಕಡೆ ಹೆಜ್ಜೆ ಹಾಕಂತ ಕರಿತಿದೀಯ ನನ್ನ. ನೀನು ಹೆಣ್ಣಲ್ಲ, ಹೆಮ್ಮಾರಿ. ಈ ಮನೆಯನ್ನು ಛಿದ್ರ ಛಿದ್ರವಾಗಿ ಒಡೆಯಲು ಬಂದ ಸುನಾಮಿ ನೀನು. ನಿನಗೆ ಹಣದ ದಾಹ ಮಾತ್ರ ಹೆಚ್ಚಾಗಿದೆ ತಿಳ್ಕೊಂಡಿದ್ದೆ. ಈಗ ಗೊತ್ತಾಗ್ತಾ ಇದೆ ನನಗೆ ಕಾಮದ ಪಿತ್ತ ನಿನ್ನೆತ್ತಿಗೆ ಏರಿದೆ ಅಂತ. ನೋಡು, ಇದನ್ನಿಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ, ಇಲ್ಲದೆ ಹೋದ್ರೆ ಈ ಮೇಜರ್ ಸೂರ್ಯ ನಿನ್ನ ಮುಖ ನೋಡಬೇಕಾದ ಹುಷಾರ್.
ಮಾವ, ಕೋಪದಲ್ಲಿ ಎಷ್ಟು ಮುದ್ದಾಗಿ ಕಾಣ್ತೀರಾ ಮಾವ.
ಮಾವ, ನನ್ನ ಜೀವನದಲ್ಲಿ ನಾನು ಬಯಸಿದ್ದು ಬಿಟ್ಟಿಲ್ಲ, ಬಿಡೋದು ಇಲ್ಲ. ಇವತ್ತೇನೇ ಆದ್ರೂ ಸರಿ ನನ್ನ ಕಾಮದಾಹ ತೀರ್ಸ್ಕೋತೀನಿ. ನಿಮ್ಮ ಕಾಲು ಹಿಡಿದಾದ್ರೂ ಸರಿ, ಇಲ್ಲ ಕಾಲು ಮುರಿದಾದ್ರೂ ಸರಿ. ಮಾವ, ಮಿಲಿಟರಿ ಊಟ ಮಾಡಿ ಕಸರತ್ತು ಮಾಡಿದ ಈ ನಿಮ್ಮ ಗಟ್ಟಿ ಮುಟ್ಟಾದ ದೇಹದಿಂದ ಒಂದೇ ಒಂದ್ಸರಿ ನನ್ನನ್ನು ಅಪ್ಪಿ ಆಲಂಗಿಸಿ ಮಾವ. ಇಲ್ಲ ಅನ್ಬೇಡಿ.
ನೀತಿ ಕೆಟ್ಟವಳೆ, ನಿನ್ನ ಮೋಹ ಜಾಲದಲ್ಲಿ ಬೀಳಲು ನಾನು ಕಾಮುಕ ಅಲ್ಲ. ಈ ದೇಶದ ಹೆಮ್ಮೆಯ ಸೈನಿಕ ನಾನು. ಪ್ರಾಣ ಪ್ರಾಣ ಬೇಕಾದ್ರೂ ಕೊಟ್ಟೇನು. ಇಂಥ ಹೇಸಿ ಕೆಲಸಕ್ಕೆ ಮಾತ್ರ ಕೈ ಹಾಕಲಾರೆ. ಈ ನನ್ನ ಪವಿತ್ರ ಪಾದ ಪುಣ್ಯ ಭೂಮಿ ಮೇಲೆ ಸೀತೆ, ಸಾವಿತ್ರಿ, ಮಹಾಸತಿ ಅನುಸೂಯ, ಅಷ್ಟೇಕೆ ಬುದ್ಧ, ಬಸವ, ಅಂಬೇಡ್ಕರ್, ಭಗತ್ ಸಿಂಗ್, ಕರ್ನಲ್ ಕಾರ್ಯಪ್ಪ ಹುಟ್ಟಿದ ನಾಡಿದು. ಇಂಥ ಸಂಸ್ಕೃತ ಬರ್ತ ನನ್ನ ದೇಶದಲ್ಲಿ ಇಂಥ ಹೀನ ಮನಸ್ಥಿತಿಯಳು ನನ್ನ ಮನೆ ಸೊಸೆ. ವಾಕರಿಕೆ ಆಗ್ತಾ ಇದೆ ನನಗೆ, ವಾಕರಿಕೆ ಆಗ್ತಾ ಇದೆ.
ಪುಣ್ಯಭೂಮಿ ಮಾವ, ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ ಕೃಷ್ಣನಷ್ಟೇ ಹುಟ್ಟಿಲ್ಲ, ರಾವಣ, ಕೀಚಕ, ವೀರಪ್ಪನ್, ನಿತ್ಯಾನಂದ ಸ್ವಾಮಿ ಕೂಡ ಇದೇ ನಿಮ್ಮ ಪುಣ್ಯ ಭೂಮಿಯಲ್ಲೇ ಹುಟ್ಟಿದ್ದು. ಅಷ್ಟೇ ಏಕ್ ಮಾವ, ಈ ಸಮಾಜದ ಎದುರು ತಾಯಿ ಮಗನಂತೆ ಸೋಗು ಹಾಕಿ ಸ್ವಂತ ತಾಯಿಯೊಂದಿಗೆ ತಮ್ಮ ಕಾಮ ತೃಷ ತೀರಿಸ್ಕೊಳ್ಳುತ್ತಾರಲ್ಲ, ಅಂತ ಪಾಪಿಗಳೆಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಅಣ್ಣನ ಹೆಂಡತಿ ಅತ್ತಿಗೆ, ಅತ್ತಿಗೆ ಅಂದ್ರೆ ಹೆತ್ತ ತಾಯಿಯ ಸಮಾನ. ಅಣ್ಣನಿಗೆ ವಿಷ ಹಾಕಿ ಕೊಂದು ಅತ್ತಿಗೆ ಒಂದಿಗೆ ತಮ್ಮ ಕಾಮದಾಹ ತೀರಿಸ್ಕೊಳ್ಳುತ್ತಾರಲ್ಲ, ಅಂತ ನೀಚರೆಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಸ್ನೇಹಿತರ ಹೆಂಡತಿಯನ್ನೇ ಹಾಡಗಲಲ್ಲಿ ಓಡಿಸಿಕೊಂಡು ಹೋಗುವ ಪಾಪಿಗಳೆಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಹಲೋ, ನಿಮ್ಮ ಪುಣ್ಯ ಭೂಮಿ ಕತಿ ಸಾಕು ಅಥವಾ ಬೇಕು? ನಿಮ್ಮ ಪುರಾಣ ಕೇಳಕ್ ನಿಂತಿಲ್ಲ ನಾನಿಲ್ಲಿ. ಮನೇಲಿ ಯಾರು ಇಲ್ಲ, ನಾನು ಯಾರ ಮುಂದೆ ಹೇಳೋದಿಲ್ಲ. ಇಲ್ಲ ಅನ್ಬೇಡಿ ಮಾವ, ಒಂದೇ ಒಂದ್ಸರಿ.
ಮುಚ್ಚೆ ಬಾಯಿ ಹುಚ್ಚು ನಾಯಿ. ಅಣ್ಣ ಯಾರು, ತಮ್ಮ ಯಾರು, ಮಾವ ಮೈದನ, ಈ ಸಂಬಂಧಗಳ ಅರ್ಥವಾಗಿ ಗೊತ್ತಿಲ್ಲ ಹುಚ್ಚು ನಾಯಿ ನೀನು. ಇನ್ನೊಂದು ಕ್ಷಣ ನನ್ನ ಕಣ್ಣು ಮುಂದೆ ನಿಂತ್ರೆ ನಿನ್ನ ಜೀವಂತವಾಗಿ ಹುಗಿದು ಬಿಟ್ಟೇನು. ನನ್ನ ತಾಳ್ಮೆ ಕೆಡು ಮುಂಚೆ ನನ್ನ ಮನೆ ಬಿಟ್ಟು ಹೊರಟಾಗ.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯೋ! ಏನಂತ ಹೇಳ್ರಿ, ಯಾವ ಬಾಯಿಂದ ಹೇಳಿ? ನೀವು ಸರಿ ಸಮಯಕ್ಕೆ ಬಂದ್ರಿ, ಇಲ್ಲಾಂದ್ರೆ ನಿಮ್ ತಂದೆ ನನ್ ಶೀಲಾನೇ ಹಾಳು ಮಾಡ್ಬಿಡ್ತಿದ್ರಿ. ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ ನೋಡಿ, ಕಟ್ಟಿರೋ ಮಾಂಗಲ್ಯ ಮೇಲೆ ಆಣೆ, ನಿಮ್ಮ ಮೇಲೆ ಆಣೆ. ಅಷ್ಟೇ ಯಾಕ್ರಿ, ನೀವು ತುಂಬಾ ಪ್ರೀತಿ ಮಾಡೋ ನಿಮ್ಮ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಸತ್ಯನೇ ಹೇಳ್ತಾ ಇದ್ದೀನಿ.
ಶರ್ಮಿಳಾ, ಏನ್ ಹೇಳ್ತಾ ಇದೀಯ ನೀನು?
ಪದೇ ಪದೇ ಅದೇ ಮಾತು ಕೇಳಿ ಯಾಕ್ರಿ ಚಿತ್ರಹಿಂಸೆ ಮಾಡ್ತಾ ಇದ್ದೀರಾ? ನನ್ನ ಮೇಲೆ ನಂಬಿಕೆ ಇರ್ದಿದ್ರೆ ನೀವೇ ನಿಮ್ ಪತಿನ ಕೇಳ್ಕೊಳ್ಳಿ.
ನಾನಿದನ್ನ ನಂಬಲ್ಲ, ನಾನಿದನ್ನ ನಂಬಲ್ಲ. ರೀ, ಶರ್ಮಿಳಾ ಹೇಳ್ತಿರೋ ಮಾತು ಸತ್ಯನಾ?
ಯಾವುದು ಸತ್ಯ, ಯಾವುದು ನಿತ್ಯ? ನಾನು ಏನು ಹೇಳಿ ನಿನಗೆ ಸುಮತಿ? ನನ್ನ ಜೊತೆ 3 ದಶಕಗಳ ಕಾಲ ಸಂಸಾರ ಮಾಡಿದೀಯ. ನಾನೆಂತವನಂತೂ ನಿನಗೆ ಗೊತ್ತಿಲ್ವಾ? ನನ್ನ ಮೇಲೆ ನಿನಗೆ ಅನುಮಾನನ?
ಅಂದ್ರೆ ಏನ್ ನಿನ್ನ ಮಾತಿನ ಅರ್ಥ ಇದು? ನೀನೇನ್ ಹೇಳ್ತಾ ಇದೀಯಾ, ಇವಳು ಏನ್ ಹೇಳ್ತಾ ಇದ್ದಾಳೆ, ನಾನೇನ್ ಕೇಳ್ತಾ ಇದ್ದೀನಿ? ಏನ್ ನಿಮ್ ಕತೆ ಇದು? ಏನ್ ಕತೆ?
ಅಪ್ಪ ಮಹೇಂದ್ರ, ಕಣ್ಣಿಗೆ ಕಾಣುವ ದೃಶ್ಯವನ್ನು ಕಂಡು ನಿರ್ಧರಿಸಬೇಡ. ಇದರ ಹಿಂದೆ ಅಡಗಿರುವ ಸತ್ಯಾಸತ್ಯತೆಗಳನ್ನು ಅರಿತು ತೀರ್ಮಾನಿಸು. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡೆಂಬ ಬಲ್ಲವರ ಗಾದೆ ಮಾತನ್ನು ಅರಿತಿಲ್ವೇನು ನೀನು?
ಅಂದ್ರೇನ್ ಮಾವ, ನಾನಾಗಿ ನಿಮ್ ಹತ್ರ ಬಂದು, ಮಾವ ನನ್ನ ಕಾಮದ ಹೆಚ್ಚಾಗಿದೆ, ನಿಮ್ಮ ಮಗ ಗಂಡಸೇ ಅಲ್ಲ, ಅವನ ಹತ್ರ ಗಂಡಸ್ತಾನೆ ಇಲ್ಲ, ನೀವೇ ನನ್ನ ಆಸೆ ಈಡೇರಿಸಿ ಅಂತ ನಿಮ್ಮ ಕಾರ್ ಹಿಡಿದು ಬೇಡ್ಕೊಳಕ್ ಬಂದಿದ್ದೇನ್ರಿ ನಾನು?
ಇನ್ನೇನ್ರಿ ಮಾಡ್ಲಿ,
ಇನ್ನೇನ್ ಮಾಡ್ಲಿ?
ಹೆಣ್ಣು ಒಂದಬಲೆ,
ಈ ಅಬಲೆಯ ಮಾತು ಕೇಳೋರು ಯಾರಿದ್ದಾರೆ ಈ ಮನೆಯಲ್ಲಿ?
ಗಂಡನಾಗಿ ನೀವಾದ್ರೂ ಕೇಳ್ತೀರಾ ಅಂದ್ರೆ
ನೀವು ಕೇಳ್ತಾ ಇಲ್ಲ ಅಲ್ಲ ರೀ. ಇಂಥ ಸುಂದರವಾದ ಗಂಡನ ಮಗ್ಳಲ್ಲಿ ಇಟ್ಕೊಂಡು ಈ ಮುದುಕನ ಮಲಗೋದು ಕರಿತೀನೇನ್ರಿ ನಾನು? ನಂದೇನ್ರಿ ತಪ್ಪು, ನಂದೇ ತಪ್ಪು.
ಏನ್ ತಪ್ಪು ಯಾರ್ದು ಆಗ್ಲಿಲ್ಲ, ತಪ್ಪು ಮಾಡಿದವನು ನಾನು. ಇದು ಗೋವುಗಳ ನಂದನವನದಿಕೊಂಡು ಈ ಸುಂದರವಾದ ನಂದನವನಕ್ಕೆ ನಿನ್ನನ್ನು ಕರ್ಕೊಂಡು ಬಂದೆ. ಇಂಥ ಸುಂದರವಾದ ನಂದನವನದಲ್ಲಿ ಒಬ್ಬ ಒಬ್ಬ ಗೋಮುಖ ವ್ಯಾಘ್ರ ಅಂತ ನನಗೆ ಗೊತ್ತಾಗ್ಲಿಲ್ಲ, ನನ್ಗೆ ಗೊತ್ತಾಗ್ಲೇ ಇಲ್ಲ. ಓಯ್, ಇಷ್ಟು ದಿನ ನಿನ್ನ ದೇಶ ಕಾಯಕ್ ಹೋಗಿದ್ದು, ಕಂಡ ಕಂಡ ಹೆಂಗಸರ ಬೆನ್ನ ಹತ್ತಿ ತಿರ್ಗಾಕ್ ಹೋಗಿದ್ದು.
ಶಭಾಷ್ ಮಗನೇ, ಶಭಾಷ್. ಅನ್ನದ ಋಣ ತೀರಿಸಿದ್ರೆ ಪುಣ್ಯವಂತ ಧರ್ಮವಂತ ಮನುಷ್ಯ ಅಂತ ಕರೀತಾರೆ. ದೇಶದ ಋಣ ತೀರಿಸಿದ್ರೆ ವೀರ ಸೈನಿಕ ಅಂತ ಕರೀತಾರೆ. ತಂದೆ ತಾಯಿಗಳ ಋಣ ತೀರಿಸಿದರೆ ಉತ್ತಮ ಮಗ ಅಂತ ಕರೀತಾರೆ. ತಂದೆ ತಾಯಿಗಳ ಅಂತರಂಗವನ್ನು ಅರಿತುಕೊಂಡು ಬಹಳ ಉತ್ತಮ ಮಗನಂತೂ ನೀನಾಗಲಿಲ್ಲ. ಬೀದಿಲಿ ಹೋಗಿ ಈ ಮಾರಿನ ಮನೆ ಕರ್ಕೊಂಡು ಬಂದು ಎತ್ತಪ್ಪನ ಮೇಲೆ ಸಂಶಯ ಪಡೋ ಸಂಶಯ ಪಿಸಾಸಿ ಆದೆ, ಸಂಶಯ ಪಿಸಾಸಿ ಆದೆ.
ತಂದೆಯಾದವನು ಮಕ್ಕಳ ಭವಿಷ್ಯದ ಬಗ್ಗೆ ಟೈಮ್ ಟು ಟೈಮ್ ವಿಚಾರ ಮಾಡಬೇಕಪ್ಪ, ಮಾಡಬೇಕು. 6 ತಿಂಗಳ ಪೋಲಿಯೋ, 3 ತಿಂಗಳ ವ್ಯಾಕ್ಸಿನ್ ಮಕ್ಕಳಿಗೆ ಹಾಕಿಸ್ಬೇಕು. ಮಕ್ಕಳನ್ನ ಹತ್ತಾರು ಕಡೆ ಸುತ್ತಾಡಿ ಒಳ್ಳೆಯ ಸ್ಕೂಲ್ಗೆ ಸೇರಿಸ್ಬೇಕು. ತಂದೆಯಾಗಿ ಮಕ್ಕಳಿಗಾಗಿ ಸ್ವಲ್ಪ ಸಮಯ ಕೊಟ್ಟು ಅವರಿಗೆ ಪ್ರೀತಿಯಿಂದ ಮುತ್ತು ಕೊಟ್ಟು ಹೆಗಲ್ ಮೇಲೆ ಕೊಡ್ಕೊಂಡು ಈ ಲೋಕದ ಜ್ಞಾನನ ಮಕ್ಕಳಿಗೆ ಇಂಚಿಂಚಾಗಿ ತೋರಿಸ್ಬೇಕಪ್ಪ, ತೋರಿಸ್ಬೇಕು. ಯಾವುದು ಮಾಡಿದೀಯಾ ಇದರಲ್ಲಿ? ನೀನು ಯಾವುದು ಮಾಡಿದೀಯಾ ಹೇಳು. ಇದರಲ್ಲಿ ನಾನು ಯಾವುದು ಬಯಸಲ್ಲ. ನಿನ್ನ ಆತ್ಮ ಸಾಕ್ಷಿಯಿಂದ ಹೇಳು. ನೀನು ಒಂದು ದಿನವಾದರೂ ನನ್ನ ಪಕ್ಕದಲ್ಲಿ ಮಲಗಿ ಎದೆ ಮೇಲೆ ಕೈ ಇಟ್ಟಿದ್ಯಾ ಏನು? ಥು, ನೀ ಎಲ್ಲಿರ್ತೀಯ? ನಿನಗೆ ದೇಶ ಕಾಯುವ ಹುಚ್ಚು. ಆ ದೇಶ ಕಾಯಕ್ ಹೋಗಿದ್ದೀಯಲ್ಲ, ಅಲ್ಲೇ ಬಿದ್ದು ಸತ್ತು ಹೋಗಿದ್ರೆ ಈ ನಿನ್ನ ಹಾಳಾದ ಮುಖನ ಈ ಕಣ್ಣಿಂದ ನೋಡುದು ನಾನ್ ತಪ್ತಿತ್ತು, ನಾನ್ ತಪ್ತಿತ್ತು.
ಆ ಸಾಲ್ಗೂ ನನ್ನ ಕಂಡ್ರೆ ಭಯ ಕಣ. ಯುದ್ಧದಲ್ಲಿ ಎದುರಾಳಿಯ 3 ಬುಲೆಟ್ಗಳು ಈ ನನ್ನ ಗಂಡದ ಗುಂಡಿಗಾರ ಬೇಸಕ್ಕಾಗ್ಲಿಲ್ಲ. ಸತತ 3 ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದೆ. ನನಗಾಗಿ ಇಡೀ ನನ್ನ ದೇಶದ ಜನ ಮನೆ ಮನೆಗಳಲ್ಲಿ, ಮಠ ಮಂದಿರಗಳಲ್ಲಿ, ಮಸೀದಿಗಳಲ್ಲಿ, ಚರ್ಚ್ಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ರು. ಮೇಜರ್ ಸೂರ್ಯನಿಗೇನೋ ಆಗ್ಬಾರ್ದು, ಮೇಜರ್ ಸೂರ್ಯ ಪ್ರಾಣಾಪಾಯದಿಂದ ಪಾರಾಗಿ ಬರಬೇಕು ಅಂತ. ಆದ್ರೆ ಇವತ್ತು ನಾನ್ ಜನ್ಮ ಕೊಟ್ಟ ಮಗ, ನನ್ನ ವಂಶೋದ್ಧಾರಕ, ನನ್ನ ಕರುಳಿನ ಕುಡಿ, ನನ್ನ ಸಾವನ್ನೇ ಬಯಸ್ತಾ ಇದ್ದಾನಲ್ಲಿ ಸುಮತಿ. ಸಾರ್ಥಕವಾಗೋಯ್ತು ಕಣೆ ನಮ್ಮ ಬಾಳು, ಸಾರ್ಥಕವಾಗೋಯ್ತು ನಮ್ಮ ಬದುಕು. ಒಬ್ಬನೇ ಒಬ್ಬ ಮಗ, ಮಗನ ಮದುವೆ ಮಾಡಬೇಕು, ಹಾದಿ ಬೀದಿ ತುಂಬಾ ಅಂದ್ರೆ ಹಾಕಿಸ್ಬೇಕು, ಸಾವಿರಾರು ಬಂಧು ಬಾಂಧವರೆಲ್ಲ ಕೂಡಿಸ್ಬೇಕು, ನೂರಾರು ಸ್ನೇಹಿತರನ್ನ ಕರೆಸ್ಬೇಕು, ಹೆಂಡತಿ, ಮಗ, ಸೊಸೆ ಮೊಮ್ಮಕ್ಕಳು ಅಕ್ಕರೆಯ ಸಂಸಾರ ಸಿಹಿ ಸಕ್ಕರೆಯಾಗಿ ಸವಿಬೇಕೆಂದು ಸಾವಿರ ಕನಸನ್ನಿಟ್ಟುಕೊಂಡು ರಿಟೈರ್ಡ್ ಆಗಿ ಮನೆಗೆ ಓಡಿ ಬಂದೆ. ಬಂದ್ ನೋಡಿದ್ರೆ ಎಲ್ಲ ತಿರುವು ಬರು, ಎಲ್ಲ ತಿರುವು ಬರು. ಇದು ಸಂಸಾರ ಅಲ್ಲ ಕಣೆ, ಇದು ಸಂಸಾರ ಅಲ್ಲ, ಇದು ವಿಷಸಾಗರ, ಇದು ವಿಷಸಾಗರ. ಒಬ್ಬ ಮಹೇಂದ್ರ, ಏನಂದೆ ನೀನು? ಒಂದು ದಿನ ಆದ್ರೂ ನನ್ನ ಎದೆ ಮೇಲೆ ಕೈ ಇಟ್ಟು ಮಲಗಿಕೊಂಡಿದೀಯಾ, ನನ್ನ ಮೇಲೆ ಆರೋಪಿಸ್ತಾ ಇದೀಯಾ?
ಮತ್ತೆ ಯಾವಾಗ ಮಲಗಿದೀಯಾ?
ನಿನ್ನಷ್ಟು ಸ್ವಾರ್ಥಿ ನಾನಲ್ಲಪ್ಪ, ನಿನ್ನಷ್ಟು ಸ್ವಾರ್ಥಿ ನಾನಲ್ಲ. ಕಾಶ್ಮೀರದ ಗಡಿಯಲ್ಲಿದ್ದು ಗಡಿ ಕಾದಿದ್ದೀನಿ. ಗಡಿ ಕಾಯ್ತಿರ್ಬೇಕಾದ್ರೆ ನಿನ್ನಂತ ಸಾವಿರಾರು ಮಕ್ಕಳ ಪ್ರಾಣ ಉಳಿಸಿದ್ದೀನಿ ಕಣ, ಪ್ರಾಣ ಉಳಿಸಿದ್ದೀನಿ. ಇಡೀ ದೇಶದ ಮಕ್ಕಳಲ್ಲಿ ನನ್ನ ಮಕ್ಕಳನ್ನು ತಿಳ್ಕೊಂಡು ಗಡಿ ಕಾದಿದ್ದೀನಿ. ನಿನ್ನ ಜೋಪಾನ ಮಾಡಲಿ ಅಂತ ಈ ನನ್ನ ಪ್ರಾಣದಾತ ಸುಮತಿನ ನಿನ್ನ ಪಕ್ಕದಲ್ಲಿ ಬಿಟ್ಟು ಹೋಗಿದ್ದೆ, ನಿನ್ನ ಪಕ್ಕದಲ್ಲಿ ಬಿಟ್ಟು ಹೋಗಿದ್ದೆ. ಸುಮತಿ, ನನ್ನ ಮಗ ಹಾಗೆ ಬೆಳೀತಾನೆ, ನನ್ನ ಮಗ ಹೀಗೆ ಬೆಳೀತಾನೆ, ನನ್ನ ಮಗ ದೊಡ್ಡ ಇಂಜಿನಿಯರ್ ಆಗಿ ನಮ್ಮ ಊರಿಗೆ, ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ, ಅಷ್ಟಕ್ಕೆ ನಮ್ಮ ದೇಶಕ್ಕೆ ಕೀರ್ತಿ ತರುವ ಮಗನಾಗುತ್ತಾನಂತ ಹೇಳ್ತಾ ಇದ್ದೀಯಲ್ಲ, ಇದೇನೇ ನಿನ್ನ ಮಗನ ಸಾಧನೆ? ದೇಶದ ತುಂಬಾ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟು ಮಗನಾಗ್ಲಿಲ್ಲ ಕಣೆ ಇವನು. ಎತ್ತಪ್ಪನ ಮನಸ್ಸೊಡೆಯುವ ಮಣಿಮೂರ್ಖ ಮಗನಾದ, ಮಣಿಮೂರ್ಖ ಮಗನಾದ.
ಮಕ್ಕಳನ್ನು ಹುಡಿಸಿದ ಮಾತ್ರಕ್ಕೆ ಅವಂಗು ತಂದೆ ಅಣ್ಣಲ್ಲಪ್ಪ, ತಂದೆ ಅಣ್ಣಲ್ಲ. ತಂದೆಯಾಗಿ ಮಕ್ಕಳ ಭವಿಷ್ಯದ ಬಗ್ಗೆನೂ ವಿಚಾರ ಮಾಡ್ಬೇಕಲ್ವಾ? ಮಕ್ಕಳಿಗಾಗಿ ಕಾರು, ಬಂಗ್ಲೆ, ಆಸ್ತಿ, ಅಂತಸ್ತು ಮಾಡ್ಬೇಕಪ್ಪ, ಮಾಡ್ಬೇಕು. ಏನ್ ಮಾಡಿದ್ಯಾ ನೀನು ನನಗಂತ? ಏನ್ ಮಾಡಿದ್ಯಾ ಹೇಳು? 32 ವರ್ಷ ಗಡಿ ಕಾದು ತಂದ ಹಣ ಎಷ್ಟು ಗೊತ್ತಾ? ಕೇವಲ 51 ಲಕ್ಷ. ಬೀದಿಲಿ ನಿಂತು ಭಿಕ್ಷೆ ಬೇಡ್ತಾರಲ್ಲ ಭಿಕ್ಷುಕರು, ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಲಕ್ಷ ಲಕ್ಷ ದುಡ್ಡು ಮಾಡಿ ಮಕ್ಕಳ ಹೆಸರಲ್ಲೇ ಬಿಟ್ಟಿರ್ತಾರೆ. ನಿನಗಿಂತ ಭಿಕ್ಷೆ ಬೇಡೋರು ನನ್ನ ಪಾಲಿಗೆ ಮೇಲು. ಎಸ್, ಅವರೇ ಮೇಲು.
ಬಲೆ ಮಗನೇ, ಬಲೆ, ಮೆಚ್ಚಿದೆ ಕಣೋ ನಿನ್ನ ಮಾತನ್ನ. ನನ್ನ ಪ್ರಾಣವನ್ನು ಪಣಕ್ಕಿಟ್ಟು ಶತ್ರುಗಳ ಜೊತೆ ಹೋರಾಡಿ ನಿನ್ನ ಬದುಕಿನ ಸಲುವಾಗಿ ಉಳಿಸಿ ತಂದು ಕೊಟ್ಟ 51 ಲಕ್ಷ ಲೆಕ್ಕಕ್ಕೆ ಇಲ್ಲವಲ್ಲ. ಏಯ್ ಪಟ್ಟಿ ಮಗನೇ, 51 ಲಕ್ಷಕ್ಕೆ ಮೊದಲು ಸೊನ್ನೆ ಎಷ್ಟು ಬರ್ತಾವಂತ ಗೊತ್ತೇನೋ ಮಗನೇ ನಿನಗೆ? 24 ಗಂಟೆ ಟೈಮ್ ಕೊಡ್ತೀನಿ. ನಿನ್ನ ಸ್ವಂತ ಪರಿಶ್ರಮದ ಮೇಲೆ 1000 ರೂಪಾಯಿ ದುಡಿದುಕೊಂಡು ಬಾರೋ ಮಗನೇ. ಆವಾಗ ದುಡ್ಡಿನ ಮೇಲೆ ಏನು ಅಂತ ಗೊತ್ತಾಗ್ತಾ ಇದೆ ನಿನಗೆ. ಎಂದೆ ನೀನು ಬೀದಿಯಲ್ಲಿ ಭಿಕ್ಷೆ ಬೇಡವರು ಮಕ್ಕಳಿಗೆ ಲಕ್ಷ ಲಕ್ಷ ಗಳಿಸಿಟ್ಟಿರ್ತಾರೆ ಅಂತ ಹೇಳ್ತಾ ಇದೆಯಲ್ಲ. ನಿಜ ಕಣಪ್ಪ, ನಿಜ. ನಿಮ್ಮಪ್ಪ ದುಡ್ಡು ಗಳಿಸುವ ಅಡ್ಡ ದಾರಿ ಹಿಡಿಲಿಲ್ಲ. ಯಾಕಂದ್ರೆ ನಾನೊಬ್ಬ ದೇಶ ಕಣ್ಣು ಹಾಕೋ ಬಡ ರೈತರ ಮಗ. ನಾನು ಚಿಕ್ಕವನಿದ್ದಾಗ ಮನೆಯಲ್ಲಿ ಒಂದು ಗ್ಲಾಸ್ ಗಂಜಿ ಕುಡ್ಲಕ್ಕೂ ಗತಿ ಇರ್ಲಿಲ್ಲ ಕಣ, ಗತಿ ಇರ್ಲಿಲ್ಲ. ಮನೆಯಲ್ಲಿ ವಯಸ್ಸಾದ ತಂದೆ ತಾಯಿಗಳು, ಅವರ ಆಸ್ಪತ್ರೆ ಬಿಲ್ ಕಟ್ಟಬೇಕು, ನಮ್ಮ ಮೂರು ಮಂದಿ ತುತ್ತಿನ ಚೀಲ ತುಂಬಬೇಕು. ಅದಕ್ಕೋಸ್ಕರ ಹಗಲು ರಾತ್ರಿ ಎಣೆದು ದುಡಿದಿದ್ದೀನಿ. ಅದ್ರ ಜೊತೆಗೆ ಆರ್ಮಿ ಸೇರ್ಬೇಕೆಂಬ ಕನಸು ಕಟ್ಟಿಕೊಂಡೆ. ಫಸ್ಟ್ ಕ್ಲಾಸ್ ಅಲ್ಲಿ ಆರ್ಮಿ ಸೆಲೆಕ್ಟ್ ಆದೆ. ನನ್ನ ಕನಸುಗಳೆಲ್ಲ ಸಾಕಾರಗೊಳಿಸ್ಕೊಂಡೆ. ಸಂತೋಷ ನಗೆಯನ್ನು ಬೀರಿದೆ. ಆದ್ರೆ ನಾನು ಪಟ್ಟ ಕಷ್ಟ ನನ್ನ ಮಗ ಪಡಬಾರ್ದಂತ ಇಷ್ಟಪಟ್ಟೆ. ನಿನಗೆ ತಿಂಗಳ ತಿಂಗಳ ಹಣ ಕಳಿಸಿಕೊಟ್ಟೆ. ನಿನ್ನ ಇಂಜಿನಿಯರಿಂಗ್ ಓದಿಸ್ಲಿಕ್ಕೂ ಪ್ರಾರಂಭ ಮಾಡಿಸಿದೆ. ಅದಕ್ಕಾಗಿ ನಾನು ಈ ಸಂಸ್ಕಾರದಲ್ಲಿದ್ದೀನಿ, ನೀ ಈ ಸಂಸ್ಕಾರದಲ್ಲಿದ್ದೀಯ. ನಾನು ಏನ್ ಹೇಳಿದ್ರು ಕೂಡ ನಿನಗೆ ದುಡ್ಡಿನ ದಾಹ, ಈ ಹೆಣ್ಣಿನ ಮೋಹದ ಅಮಲು ನಿನ್ನ ತಲೆಯಲ್ಲಿ ತುಂಬಿಕೊಂಡು ಬಿಟ್ಟಿದೆ. ನಾನು ಏನ್ ಹೇಳಿದ್ರು ನಿನ್ನ ತಲೆಗೆ ಹೋಗುದಿಲ್ಲ. ಏ, ದುಡ್ಡು ದುಡ್ಡು ಅಂತ ಸಾಯ್ತಾ ಇದೆಯಲ್ಲ. ಕೊನೆಗಾಲದಲ್ಲಿ ಆಸರೆ ಆಗಿದ್ದು ಪೆನ್ಷನ್ ಹಣದ ಮೇಲೆ ಸಾಲ ತಕೊಂಡು ಬಂದು ಈ ನಿನ್ನ ಹೆಂಡತಿ ಕೈಯಲ್ಲಿ ಕೊಟ್ಟಿದ್ದೀನಿ. ಅದನ್ನ ತೋಡಿ ಎಲ್ಲಾದ್ರೂ ಹಾಳಾಗಿ ಹೋಗು. ಇನ್ನು ಮೇಲೆ ನಿನ್ನ ಸವಾಸ ನನಗೆ ಬೇಡ, ನನ್ನ ಸವಾಸ ನಿನಗೆ ಬೇಡ.
ನೀವು ದುಡ್ಡು ನನ್ ಕೈಲಿ ಕೊಟ್ರ? ಯಾಕೆ ಮಾವ ಸುಳ್ಳು ಹೇಳ್ತಾ ಇದ್ದೀರಾ? ಈಗಾಗ್ಲೇ ಒಂದು ಅಪ್ಪ ಹೊರಿಸಿದ್ದೀರ, ಮತ್ತೊಂದು ಅಪ್ಪ ಹೊರಿಸ್ತಾ ಇದ್ದೀರಾ. ದಯವಿಟ್ಟು ದಯವಿಟ್ಟು ಸುಳ್ಳು ಹೇಳ್ಬೇಡಿ ಮಾವ, ಸುಳ್ಳು ಹೇಳ್ಬೇಡಿ.
ಯಾಕಮ್ಮ, ಈಗ ಒಂದು 10 ನಿಮಿಷಗಳ ಹಿಂದ್ಗಡೆ ದುಡ್ಡಿನ ಚೀಲ ತಂದಿನ ಕೈಯಲ್ಲಿ ಕೊಡ್ಲಿಲ್ಲ ನಾನು? ಅದನ್ನು ತಂದು ಗಂಡರ ಕೈಯಲ್ಲಿ ಕುಡಿದು ಬಂಡು ಮಾತಾಡ್ತಾ ನಿಂತಿದೀಯಾ?
ಎಷ್ಟೊಂದು ಹೊಲಸಾಗಿದೆ ನಿಮ್ಮ ಮನ. ಸತ್ಯೋಗ್ಲಿ ಹೇಳ್ತಾ ಇದ್ದೀನಿ, ಯಾವ ದುಡ್ಡು ನನ್ನ ಕೈಲಿ ಕೊಟ್ಟಿಲ್ಲ. ಅವರು ಹೊರಗಿಂದ ಬಂದ್ರು, ತುಂಬಾ ಬಾಯಾರಿಕೆ ಆಗಿದೆ ಅಮ್ಮ, ನೀರ್ ಕೊಡು ಅಂದ್ರು. ನಾನ್ ನೀರ್ ತಂದು ಕೈಲಿ ಕೊಡೋಷ್ಟ್ರಲ್ಲಿ ನೀನ್ ತುಂಬಾ ಚೆನ್ನಾಗಿದೀಯಾ, ಒಂದೇ ಒಂದ್ಸರಿ ನನ್ನ ಕಾಮದ ತೀರ್ಸು ಅಂದ್ರು. ಬೇಡ ಮಾವ, ಹಾಗೆಲ್ಲ ಮಾತಾಡ್ಬೇಡಿ, ನೀವು ನನ್ನ ತಂದೆ ಸಮಾನ, ಹಾಗೆಲ್ಲ ಮಾತಾಡ್ಬೇಡಿ ಮಾವ ಅಂತ ಎಷ್ಟೇ ಪರಿಪರಿಯಾಗಿ ಬೇಡ್ಕೊಂಡ್ರು. ನೋಡು, ಇವತ್ತೇನೇ ಆಗ್ಲಿ ನನ್ನ ಆಸೆ ಈಡೇರ್ಸ್ಕೋತೀನಿ. ನಿನ್ನ ಕಾಲು ಹಿಡಿದಾದ್ರೂ ಸರಿ, ಇಲ್ಲ ಕಾಲು ಮುರಿದಾದ್ರೂ ಸರಿ ಅಂತ ನನ್ನ ಕಾಲು ಮುರಿಯೋದಕ್ಕೆ ಬಂದಿದ್ರೆ ನಿಮ್ಮ ಅಪ್ಪ. ನಾನ್ ಸುಳ್ಳು ಹೇಳಿದ್ರೆ ನೋಡಿ, ನೀರ್ ತಂದು ಚಂಬು ಇಲ್ಲೇ ಇದ್ದೀರಿ, ಯಾವ ದುಡ್ಡು ನನ್ನ ಕೈಲಿ ಕೊಟ್ಟು.
ಬಲೆ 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 ಹೆಣ್ಣೆ, ಹೀಗೆ ಎಷ್ಟು ಮನೆಗಳನ್ನು ಹಾಳು ಮಾಡಿದೀಯಾ? ಹೀಗೆ ಎಷ್ಟು ಮನೆಗಳನ್ನು ಕೊಳ್ಳಿ ಹಚ್ಚಿ ಮನೆ ಕಾಲಿಟ್ಟಿದೀಯಾ? ಇನ್ನು ನಿನ್ನ ಜೀವಂತವಾಗಿ ಬಿಟ್ರೆ ಈ ಮನೆ ಗುಡಿಸಿ ಗುಂಡಾಂತರ ಮಾಡ್ತೀಯಾ? ಇನ್ನು ನಿನ್ನ ಜೀವಂತವಾಗಿ ಬಿಡುದಿಲ್ಲ.
ಏನ್ ಮಾಡ್ತಾ ಇದೀಯೇನಾದ್ರೂ ಖಬರ್ ನಿನಗಿದೇನೋ? ನನ್ನ ಕಣ್ಣೆದುರಿಗೆ ನನ್ನ ಹೆಂಡತಿನ ಹೊಡ್ಲಿಕ್ಕೆ ಬರ್ತೀರಾ? ಎಷ್ಟು ಧೈರ್ಯ ನನಗೆ, ಎಷ್ಟು ಧೈರ್ಯ! ಮಗನ ಹೆಂಡತಿ ಅಂದ್ರೆ ಮಗನ ಸಮ ಕಾಣೋದು ಬಿಟ್ಟು ಮಗನ ಮೇಲೇನೆ ಕಾಮದ ಕಣ್ಣು ಹಾಕ್ತಾ ಇದೆಯಲ್ಲ, ಇಂಥವನ ಜೀವ ಸಹಿತ ಬಿಡಬಾರ್ದು. ಜೀವ
ನೀ ದೂರ ಸರಿ,
ರೀ, ನೀವೇನಾದ್ರೂ ಇವ್ರ ಮೇಲೆ ಕೈ ಮಾಡಿದ್ರೆ ನಿಮಗೆ ನನ್ನ ಆಣೆಯಾಗಿದೆ, ನಿಮ್ ಕೈ ಮುಗಿತೀನಿ, ದಯವಿಟ್ಟು ಸುಮ್ಮನೆ ಬಿಡಿ.
ಅಡ್ಡ ಬರಬೇಡ, ದೂರ ಸರಿ.
ನೀನು ಇಂಥವನಂತ ಈ ಕಣ್ಣುಗಳಿಂದನೇ ನೋಡಿದೆ, ಇಂಥವನನ್ನ ಈ ಮನೆಯಲ್ಲಿ ನಾನು ಬೇರೆ ಇಟ್ಕೋಬೇಕಾ? ಓಯ್, ಒಂದು ಕ್ಷಣ ಈ ಮನೆಯಲ್ಲಿ ಇರ್ಲಿಕ್ಕೆ ನಿನಗೆ ಜಾಗ ಇಲ್ಲ. ನಿನ್ನಿಂದ ನೀನಾಗಿ ಮನೆ ಬಿಟ್ಟು ಹೋಗ್ತೀಯೋ ಇಲ್ಲ ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚಿ ಪೊಲೀಸರು ಕರ್ಸ್ಲು? ಕರ್ಸ್ತೀನಿ, ಪೊಲೀಸರನ್ನ ಕರ್ಸ್ತೀನಿ.
ಏಯ್ ಅರಿಯಲ್ಲ ಬಡ್ಡಿ ಮಗನೇ, ಪೊಲೀಸರು ಕರೀತಾರೆ ಪೊಲೀಸರನ್ನ. I military man. ಕಾಯ್ದೆ ಕಾನೂನು ನಿನಗಿಂತ ಚೆನ್ನಾಗಿ ನನಗೂ ಗೊತ್ತು. ಇದು ಎಲ್ಲ ನನ್ನ ಸ್ವಯಾರ್ಜಿತ ಆಸ್ತಿ. ನಾನು ಮನಸ್ಸು ಮಾಡಿದ್ರೆ ಈ ಮನೆಯದು ಒದ್ದಾಚೆ ಹಾಕಬಲ್ಲೆ. ಆದ್ರೆ ಈ ಹೀನ ಮನಸ್ಥಿತಿಗಳ ಮಧ್ಯೆ ಒಂದು ಕ್ಷಣಗಿರಲು ಮನಸ್ಸಿಲ್ಲ ನನಗೆ. ಸುಮತಿ, ಎಲ್ಲಾದ್ರೂ ಹೋಗಿ ಪುಟ್ಟ ಗುಡಿಸಲು ಕಟ್ಟಿಕೊಂಡು ಜೀವನ ಸಾಗಿಸೋಣ. ಇಂಥ ದುಷ್ಟರ ಮಧ್ಯೆ ನಾವಿರೋದು ಒಳ್ಳೇದಲ್ಲ. ನನ್ನ ಜೊತೆ ಹೊರಟು ಬಂದ್ಬಿಡು, ನನ್ನ ಜೊತೆ ಹೊರಟು ಬಂದ್ಬಿಡು.
ನಿಮ್ಮಪ್ಪ ತಪ್ಪು ಮಾಡಿದಾರಂದ್ರೆ ನೀನ್ ನಂಬ್ತಿದೀಯಾ? ಎಲ್ವೋ ಅವ್ರಂತವ್ರಲ್ಲ, ಅವ್ರಿಗೆ ತಪ್ಪು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಅವನ್ ಚಿಕ್ಕವನು, ನಾನು ಅವನಿಗೆ ಬೈದು ಬುದ್ಧಿ ಹೇಳ್ತೀನಿ. ನೀವು ಮಾತ್ರ ಮನೆ ಬಿಟ್ಟು ಹೋಗ್ಬೇಡ್ರಿ, ಹೋಗ್ಬೇಡಿ. ನಿಮ್ಮಪ್ಪನ ಮನೆ ಬಿಟ್ಟು ಹೋಗ್ಬೇಡ ಅಂತ ಹೇಳು.
ಅಂದ್ರೆ ನಿನ್ನ ಮಾತಿನ ಅರ್ಥ ಇದು, ನಿನ್ನ ಗಂಡ ತಪ್ಪು ಮಾಡಿಲ್ಲ, ನನ್ನ ಹೆಂಡತಿನ ತಪ್ಪು ಮಾಡಿಲ್ಲ ನೀನು ಹೇಳ್ತಾ ಇದ್ದೇನೋ? ನಿನ್ನ ಗಂಡ ಮಾಡಿರುವ ಕೆಲಸಕ್ಕ ಕರೆದು ಹೂವಿನ ಹಾರ ಹಾಕಿ ಸನ್ಮಾನ ಬೇರೆ ಮಾಡ್ಬೇಕಾಯ್ತೇನೋ? ನಾವು ಒಳಗಡೆ ಹೋಗಿ ಬರುವಷ್ಟರಲ್ಲಿ ನಿನ್ನ ಗಂಡ ಮನೆ ಬಿಟ್ಟು ಹೋದ್ರೆ ಸರಿ, ಇಲ್ಲ ಅಂದ್ರೆ ಕತೆ ಬೇರೆ ಇರುತ್ತೆ.
ಸುಮ್ದೆ ಆಯ್ತಾ ಮಂಗಳಾರತಿ? ಬೇಡ ಕಣೆ, ನನ್ನ ಜೊತೆ ಹೊರಟು ಬಂದ್ಬಿಡು.
ಇಲ್ಲ ರೀ, ನಾನು ಬರೋದಿಲ್ಲ. ಕಾಯ ವಾಚ ಮನಸ್ಸ ನಿಮ್ ಜೊತೆ ಸಪ್ತಪದಿ ತೊಳೆದು ಸಂಸಾರ ಮಾಡ್ದೋಳ್ರಿ ನಾನು. ಆದ್ರೆ ಇವತ್ತು ಯಾಕೋ ಏನೋ ನನ್ನ ಮಗನನ್ ಬಿಟ್ಟು ಬರೋದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ ರೀ. ನಾನು ಬರೋದಿಲ್ಲ ರೀ, ನಾನು ಬರೋದಿಲ್ಲ.
ಅಂದ್ರೆ ಗಂಡನ ಪ್ರಾಣ ಮಾನ ಮರ್ಯಾದೆ ಮಣ್ಣು ಪಾಲಾಗಿ ಹೋದ್ರೂ ಚಿಂತಿಲ್ಲ, ಮಗನ ಬಿಟ್ಟು ಬರೋದಿಲ್ಲ ಅಂತ ಹೇಳ್ತಾ ಇದೀಯ. ನಿನ್ನ ಹೆತ್ತ ಕರುಳಿನ ಸಂಕಟ, ಮಗನ ಮೇಲೆ ವ್ಯಾಮೋಹ ನನಗೆ ಅರ್ಥ ಆಗ್ತಾ ಇದೆ ಕಣೆ. ಆದ್ರೆ ನೀನು ತಿಳ್ಕೊಂಡಷ್ಟು ನಿನ್ನ ಮಗ ಸೊಸೆ ಒಳ್ಳೆಯವರಲ್ಲ. ಇವತ್ತು ನನ್ನ ಮೇಲೆ ಆಪಾದನೆ ಮಾಡಿ ಮನೆಯಿಂದ ಹೊರಗಟ್ಟಿದವರು ಇಂದಿಲ್ಲ ನಿನ್ನ ಹೊರಗೆ ಹಾಕಬಹುದು. ಈಗಲೂ ನನ್ನ ಜೊತೆ ಹೊರಟು ಬಂದ್ಬಿಡು.
ದಯವಿಟ್ಟು ಇದೊಂದು ಮಾತು ಬಿಟ್ಟು ಕೇಳಿ.
ಅದಕ್ಕೆ ಬಲ್ಲವ್ರು ಹೇಳಿರ್ಬೇಕು, ಅಂತ ಕರ್ಣಕ್ಕೆ ನಾಚಿಕಿಲ್ಲ ಅಂಗಾಲಿಗೆ ಹೇಸಿಗಿಲ್ಲ ಅಂತ. ನಿನ್ನ ಮಗನೇ ಬೇಕೆಂದು ಬಯಸಿ ಇಲ್ಲೇ ಇರ್ತೇ ಇರು.